ಹಾಯ್ ಎಲ್ರಿಗೂ ನಮಸ್ಕಾರ. ರಾತ್ರಿ ಆಗಿತ್ತು, ಅಕ್ಕಿ ರೊಟ್ಟಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಅಕ್ಕಿ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ತುಂಬಾ ಈಸಿ. ಸ್ವಲ್ಪ ಅನ್ನ ಮಿಕ್ಕಿತ್ತು ಅಂತ ಹೇಳಿದ್ರೆ ಅದನ್ನು ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಅಂದರೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ರೊಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತುಂಬ ತೆಳುವಾಗಿ ಕೂಡ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿ ಮಾಡಿದ್ದೀನಿ ಅಂತ. ತುಂಬಾ ಈಸಿ. ಹಾಗೆ ಸಾಂಬಾರು ಕೂಡ ಇತ್ತು, ಇದಕ್ಕೆ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ರೊಟ್ಟಿನೇ ಮಾಡ್ತಾಯಿದ್ದೆ. ಇನ್ನು ನಮ್ಮನೆಯವರು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೋಗಿದ್ದರು. ಅವರು ಬರಬೇಕಾದ್ರೆ ಎರಡು ಚಾಕ್ಲೇಟ್ ತೊಗೊಂಡು ಬಂದಿದ್ದರು. ಆ ಚಾಕ್ಲೇಟಲ್ಲಿ ಏಳು ಅವ್ರ ಅಣ್ಣಂಗೆ ಕೊಡದೆ ನನಗೆ ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ಲು. ಅವರಿಬ್ಬರು ಎಷ್ಟು ಜಗಳ ಮಾಡ್ತಾರೆ ಅಂತ ಹೇಳಿದ್ರೆ ಆ ಕ್ಷಣ ಮತ್ತೆ ಒಂದಾಗ್ತಾರೆ. ಅದನ್ನು ನೋಡಲಿಕ್ಕೆ ಖುಷಿ ಅಂತ ಅನಿಸುತ್ತೆ. ನಮ್ಮನೆ ಯುವರಾಣಿ ಇವಳೇನೆ ಎಷ್ಟು ಜಗಳ ಅಂತ ಹೇಳಿದ್ರೆ ಅವ್ರ ಅಣ್ಣಂಗೆ ಏನೂ ಕೊಡೋದಿಲ್ಲ, ಪಾಪ ಅವನೆಲ್ಲಾನು ಕೊಟ್ಟು ಸುಮ್ಮನೆ ಕೂತಿರ್ತಾನೆ. ಅವರಪ್ಪ ಅದನ್ನು ಅಣ್ಣಂಗೊಂದು ಕೊಡು ಅಣ್ಣಗೊಂದು ಕೊಡು ಅಂತ ಹೇಳಿ ಬಗೆಹರಿಸ್ತಾಯಿದ್ರು. ಹಾಗೆಯೇ ಮುಚ್ಚಿಡ್ಕೊಂಡು ಹೋಗಿ ಮಗಂಗೆ ಕೊಡ್ತಾಯಿದ್ರು. ಇವಳು ಇಲ್ಲೇ ಅಳ್ತಾಯಿದ್ಲು. ಅದನ್ನು ನೋಡಿಕೊಂಡು ಬಂದೆ. ನನ್ನ ಮಗ ಮಮ್ಮಿ ಬರೀ ರೊಟ್ಟಿ ಮಾಡ್ತೀರಾ, ಪಾವು ಬಜ್ಜಿ ಮಾಡಿ ಅಂತ ಹೇಳ್ದ. ಹಾಗಾಗಿ ರೊಟ್ಟಿ ನಾವು ತಿನ್ಕೊಂಡ್ರಾಯ್ತು, ಪಾವು ಬಜ್ಜಿ ಅವ್ನು ತಿಂತಾನೆ ಅಂಥೇಳಿ ರೊಟ್ಟಿಗೂ ಪಲ್ಯ ಆಗುತ್ತೆ ಅಂತೇಳಿ ಪಾವು ಬಜ್ಜಿನ ಮಾಡ್ತಾಯಿದ್ದೀನಿ. ಹಾಗೆಯೇ ಹಾಗೆಯೇ ಮಾಡಿಕೊಂಡೆ, ಬಟ್ ತಿನ್ನಲಿಲ್ಲ. ಎಲ್ಲರೂ ಪಾವು ಬಜ್ಜಿನೇ ಇಷ್ಟಪಟ್ಟು ತಿಂದರು, ರೊಟ್ಟಿ ಹಾಗೆ ಮಿಕ್ಕಿತ್ತು. ನೀನು ನಾಳೆ ಅದೇ ರೊಟ್ಟಿಗೆ ಬಿಡ್ತೀನಿ ಅಂತ ಹೇಳಿದೆ. ಆಯಿತು, ನನಗೆ ನಾಳೆ ರೊಟ್ಟಿ ಪಲ್ಯನೇ ಇಡು ಅಂತ ಹೇಳ್ದ. ಅಯ್ಯೋ, ಮತ್ತೆ ಹಾಗೆ ಸ್ಕೂಲಿಗೆಲ್ಲ ಅದೆಲ್ಲ ಇಡೋಕ್ಕಾಗಲ್ಲ ಅಂತೇಳಿ ಮತ್ತೆ ತಿರುಗಿ ದಿವಸ ದೋಸೆ ಮಾಡಿದೆ. ಇವತ್ತು ನೋಡಿ ಪಾವು ಬಜ್ಜಿನ ಮಾಡ್ತಾಯಿದ್ದೀನಿ. ಸಿಂಪಲ್ ಪಾವು ಬಜ್ಜಿ ಮಾಡ್ಕೊಳ್ಳೋದು ತುಂಬಾ ಈಸಿ. ಈ ಥರ ಪಾವು ಬಜ್ಜಿ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲ ತರಕಾರಿಗಳನ್ನು ಬೇಯಿಸಿ ಸ್ವಲ್ಪ ಅಚ್ಕಾರದ ಪುಡಿ, ಅರಶಿನ ಪುಡಿ, ಹಾಗೆಯೇ ಎವರೆಸ್ಟ್ ಅವರ ಪಾವು ಬಜ್ಜಿ ಮಸಾಲಾನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಹಾಗಾಗಿ ಇದನ್ನೇ ನಾನು ಯಾವಾಗಲೂ ಯೂಸ್ ಮಾಡೋದು, ಎವರೆಸ್ಟ್ ಪಾವು ಬಜ್ಜಿ ಮಸಾಲ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಏನು ಅದಕ್ಕೆ ಮಸಾಲ ಮಿಕ್ಸ್ ಆಗಿರೋದಿಲ್ಲ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನೇ ಮಾಡ್ತಾಯಿದ್ದೆ. ಹಾಗೆ ಇಲ್ಲಿ ಪಾವನ್ನು ಕೂಡ ಅಷ್ಟೇ ಸ್ವಲ್ಪ ಉಪ್ಪನ್ನು ಹಾಕಿ, ಉಪ್ಪು ಅಥವಾ ತುಪ್ಪ ಎರಡನ್ನೂ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಯಾಕೆಂದರೆ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ ಅಂತ ಸ್ವಲ್ಪ ಉಪ್ಪನ್ನು ಮೇಲೆ ಹಾಕಿರ್ತೀನಿ. ನೋಡಿ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವು ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಟ್ಟು ರೂಢಿ ಮಾಡಿದ್ದೀನಿ. ಹಾಗಾಗಿ ಹೊರಗಡೆ ಫುಡ್ ಏನೂ ಕೇಳೋದಿಲ್ಲ ನಮ್ಮ ಮಕ್ಕಳು. ಹಾಗಾಗಿ ತುಂಬ ರೇರು ಮಾಡೋದು. ಈಗ ಎರಡು ತಿಂಗಳ ಹಿಂದೆ ಊರಿಗೆ ಹೋಗೋದಕ್ಕಿಂತ ಮುಂಚೆ ಪಾವು ಬಜ್ಜಿ ಮಾಡಿದ್ದೆ, ಇವತ್ತು ಮಾಡಿಕೊಡ್ತಾ ಇದ್ದೀನಿ. ಹಾಗೆಯೇ ಮಕ್ಕಳು ಖುಷಿಯಾಗಿ ಖುಷಿಯಾಗಿ ತಿಂದ್ಕೊಂಡ್ರೆ ಅಷ್ಟೇ ಸಾಕಲ್ವಾ. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಕೂಡ. ಹಾಗೆಯೇ ಇವತ್ತಿನ ಒಂದು ಹಿತನುಡಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ನಡೆಯಲ್ಲಿ ವ್ಯತ್ಯಾಸವಾದರೆ ನಮ್ಮ ಮುಂದಿನ ಪೀಳಿಗೆ ಕೆಡುತ್ತದೆ, ನಮ್ಮ ನುಡಿಯಲ್ಲಿ ವ್ಯತ್ಯಾಸವಾದರೆ ನಮ್ಮ ಸಂಬಂಧಗಳು ಕೆಡುತ್ತದೆ, ನಮ್ಮ ನೋಟದಲ್ಲಿ ವ್ಯತ್ಯಾಸ ಆದರೆ ನಮ್ಮ ಮನಸ್ಸು ಕೆಡುತ್ತದೆ, ನಮ್ಮ ನಡೆ ನುಡಿ ನೋಟ ಸರಿ ಇದ್ದರೆ ನಮ್ಮ ಬದುಕು ಸುಂದರವಾಗಿರುತ್ತದೆ. ಹಾಗೆಯೇ ಈ ಒಂದು ಎಷ್ಟು ಅದ್ಭುತವಾದ ಸಾಲುಗಳಲ್ಲಿ ಇದನ್ನು ವರ್ಣಿಸಿದ್ದಾರೆ ಅಲ್ವಾ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದ.